ಕಾರ್ಯಕ್ರಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಿರಿಯ ಪತ್ರಕರ್ತರನ್ನ ಅವರ ಮನೆ ಬಾಗಿಲಿಗೆ ಹೋಗಿ ಸನ್ಮಾನ ಮಾಡಬೇಕು ಅಂತ ಇಡೀ ರಾಜ್ಯಾದ್ಯಂತ ನಮ್ಮ ಜಿಲ್ಲಾ ಕಾರ್ಯ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡ್ತಾ ಇದೆ. ನಮ್ಮ ಸಂಘದ ರಾಜ್ಯಾಧ್ಯಕ್ಷರ ಸೂಚನೆ ಮತ್ತು ಸಂಘದ ನಿರ್ದೇಶನದ ಮೇರೆಗೆ ಜಿಲ್ಲೆಯಲ್ಲೂ ಕೂಡ ನಮ್ಮ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಜಯರಾಮಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಟ್ಟು ಹಿರಿಯ ಪತ್ರಕರ್ತರನ್ನ ಅವರ ಸೇವೆಯನ್ನು ಸ್ಮರಿಸ್ತಕ್ಕಂಥ ಅವರಿಗೆ ಒಂದು ಹೃತ್ಪೂರ್ವಕವಾದಂಥ ಒಂದು ಅಭಿನಂದನಾ ಸಮಾರಂಭವನ್ನು ಎಲ್ಲ ಹಿರಿಯರು ಕಿರಿಯರ ಮಾರ್ಗದರ್ಶನದಲ್ಲಿ ಒಂದು ಸನ್ಮಾನ ಮಾಡಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಈಗಾಗಲೇ ಮಾಡ್ತಾ ಇದ್ವಿ. ಬೆಳಗ್ಗೆ ಚಿಂತಾಮಣಿಯಲ್ಲೂ ಕೂಡ ಹಿರಿಯ ಪತ್ರಕರ್ತರನ್ನು ಸನ್ಮಾನ ಮಾಡಿ ಬಂದ್ವಿ. ಇತ್ತೀಚೆಗೆ ಬಾಗೇಪಲ್ಲಿಯಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಗ್ತಾ ಇದೆ. ಮುನೇಗೌಡ ಸಾಹೇಬ್ರನ್ನ ನೋಡಿದ್ದೀನಿ ಚಿಕ್ಕಂದಿನಿಂದ ಕೂಡ. ಅವರು ಪತ್ರಿಕಾ ವಿತರಕರಾಗಿ ಪತ್ರಕರ್ತರಾಗಿ ಸಾಕಷ್ಟು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದು ಈ ಜಿಲ್ಲೆಯಲ್ಲಿ ಹೆಚ್ಚು ಪ್ರಸಾರ ಇರ್ತಕ್ಕಂಥ ಸಂಯುಕ್ತ ಕರ್ನಾಟಕದಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಹಿರಿಯ ವಯಸ್ಸಿನಲ್ಲೂ ಕೂಡ ಅದೇ ಉತ್ಸಾಹದಿಂದ ಇಂದಿಗೂ ಕೂಡ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಸಂಘದ ಪರವಾಗಿ ಅಭಿನಂದನೆ ಸ್ವೀಕರಿಸ್ತಾ ಇರ್ತಕ್ಕಂಥದ್ದು ಅರ್ಹರು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವೆಲ್ರಿಗೂ ಒಂದೇ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘ ಇನ್ನಷ್ಟು ಈ ರೀತಿಯ ಕಾರ್ಯಕ್ರಮಗಳನ್ನು ಪತ್ರಕರ್ತರನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಕೋರ್ತಾ ಈ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ.
ಚಿಗುರು ಹಳೆ ಬೇರು ಆವಾಗ ಮಾತ್ರನೇ ಮರ ಸೊಗಸಾಗಿರುವಂಥದ್ದು. ಹಳೆ ಬೇರನ್ನ ಮರೆತು ಬಿಟ್ಟರೆ ಚಿಗುರು ಹೆಂಗಿರೋದಕ್ಕೆ ಸಾಧ್ಯ ಆಗುತ್ತೆ? ಹಂಗಾಗಿ ಇಬ್ ಇಬ್ಬರನ್ನೂ ಒಂದೇ ವೇದಿಕೆಯಲ್ಲಿ ಒಂದೇ ಕಡೆ ಒಂದು ಬ್ಯಾಲೆನ್ಸಿಂಗ್ ಮಾಡುವಂಥ ಒಂದು ಕಾರ್ಯಕ್ರಮ ಈ ಮನೆ ಅಂಗಳದಲ್ಲಿ ಸನ್ಮಾನ. ಅದು ಹಿರಿಯರಿಗೆ, ಯಾಕೆಂದರೆ ಅವರು ಕಿರಿಯರಿಗೆ ಮಾರ್ಗದರ್ಶಕರಾಗಿರಲಿ ಅನ್ನುವಂಥ ಅವರ ಧ್ಯೇಯ. ಈ ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ನಡೀತಾ ಇದೆ, ಎಲ್ಲ ಜಿಲ್ಲೆಗಳಲ್ಲೂ ನಡೀತಾ ಇದೆ. ಅತ್ಯುತ್ತಮವಾದಂಥ ಒಂದು ಒಂದು ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ನಮ್ಮ ಇಡೀ ರಾಜ್ಯದಲ್ಲಿ ಆಗುವಂಥ ಎಲ್ಲ ಮನೆ ಅಂಗಳದಲ್ಲಿ ಸನ್ಮಾನ ಕಾರ್ಯಕ್ರಮಗಳನ್ನ ನಮಗೆ ಪೋಸ್ಟ್ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ತಾ ಇದ್ದರೆ ನಮಗೇನೆ ಇಂತಿಂಥ ದೊಡ್ಡ ದೊಡ್ಡವರೆಲ್ಲರೂ ನಮ್ಮ ಸಂಘದಲ್ಲಿ ಇದ್ರಾ ಅಂತಂತೆಲ್ಲರೂ ಅನಿಸುತ್ತೆ. ಅದು ಆಕಾಶವಾಣಿಯವರು ಇರ್ಬೋದು, ಯಾರು ಒಂದು ಸರಿ ಗಮನಿಸಿದ್ರೆ ಎಷ್ಟು ಚೆನ್ನ ಚೆನ್ನಾಗಿರೋರನ್ನ ಇವರು ಸಂಘದಲ್ಲಿ ಇಟ್ಕೊಂಡಿದ್ರು ಅಂಥವ್ರನ್ನ ಇವತ್ತು ಗೌ ಗುರುತಿಸಿ ಗೌರವಿಸ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಯಾವಾಗಲೂ ಸಂಘಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕಾಗುತ್ತೆ.
ಪತ್ ಹಿರಿಯ ಪತ್ರಕರ್ತರಿಗೆ ಮನೆ ಅಂಗಳದಲ್ಲಿ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಿ ದಂಪತಿಗಳ ಸಮೇತ ಏನೊಂದು ಸನ್ಮಾನ ಮಾಡೋಕ್ಕೆ ಒಂದು ಜಿಲ್ಲಾ ಸಂಘ ಇರ್ಬೋದು, ರಾಜ್ಯ ಸಂಘ ಇರ್ಬೋದು, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಬಹಳ ಅರ್ಥಪೂರ್ಣವಾಗಿರ್ತೈತೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ರಿಗೂ ವಂದನೆಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಮುನೇಗೌಡರಿಗೆ ಮತ್ತು ಭಾರತಕ್ಕನವ್ರಿಗೆ ಸನ್ಮಾನ ಮಾಡಬೇಕಂತೇಳಿ ನಾವು ಕೋರ್ತಾ ಕೋರ್ತಾ ಇದ್ದೇವೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಹಿಂಗೆ. ಪ ಇರಪ್ಪ, ಕೈ ತೆಗಿಯಪ್ಪ ನೀನು. ಸಂತೋಷ, ಖುಷಿ.
ನೋಡ್ರಿ, ಈ ಕಡೆ ನೋಡ್ರಿ ಒಂಚೂರು.
ಜೋರ್ ಚಪ್ಪಾಳೆ ಹೊಡೀರಪ್ಪ.
ಹ್ಮ್, ಅಮರ ಪ್ರೇಮಿಗಳು ಈ ಕಡೆ ನೋಡ್ರಿ.
ಹಿಡ್ಕಂಗ ಅಯ್ಯ.
ಕೈ ಹಿಡ್ಕೊ ಹಿಂಗೆ, ಹಿಂಗೆ ಹಾಕು.
ಏಯ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆಕೆ ಬಿಡೋಣ.
ಹಾಗೂ ತಾಲೂಕು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಂಘದ ಕಾರ್ಯ ಸದಸ್ಯರಿಗೆ ಅಭಿನಂದಿಸಿ, ಸುಮಾರು ಇಪ್ಪತ್ತೇಳು ವರ್ಷದಿಂದ ಪತ್ರಿಕಾ ರಂಗದಲ್ಲಿ ಈಗ ಪತ್ರಿಕೆ ಇದು ಮಾಡಿ ನಡೆಸ್ಕೊಂಡು ಬರ್ತಾಯಿದ್ದೀನಿ. ವಿತರಕರಾಗಿ, ರಿಪೋರ್ಟ್ರಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ನನ್ನ ಶ್ರಮನ ಗುರುತಿಸಿ ಜಿಲ್ಲಾ ಸಂಘ ನಮಗೆ ಅಭಿನಂದನೆ ಸನ್ಮಾನ ಮಾಡಿರೋದು ಅಭಿನಂದನಾರ್ಹ. ಹಾಗೂ ಇನ್ನು ಮುಂದೆ ಬರೋಂಥವ್ರಿಗೂ ಒಂದು ಪ್ರೋತ್ಸಾಹದಾಯಕವಾಗಿರಲಿ ಇದು. ಪ್ರತಿಯೊಬ್ಬರೂ ಉತ್ಸಾಹಕತೆಯಿಂದ ಸೊ ಪತ್ರಿಕಾ ರಂಗನ ಒಳ್ಳೆಯ ಉತ್ತಮ ರೀತಿಯಲ್ಲಿ ನಡೆಸ್ಕೊ ಮುನ್ನಡೆಸ್ಕೊಂಡು ಹೋಗೋದು ಒಳ್ಳೆಯದು. ಯಾವುದೇ ಇದಿಲ್ಲದೆ ಸಂಘ ಸಂಸ್ಥೆಗಳನ್ನೆಲ್ಲ ಒಂದು ಉತ್ತಮ ರೀತಿಯಾಗ ಎಲ್ಲ ಸಹಕಾರ ನೀಡಿ ಸಹಭಾಗಿತ್ವದಿಂದ ಒಂದು ಮಾತು ಬರ್ತದೆ, ಒಂದು ಇದಾಗ್ತದೆ. ಅವನ್ನೆಲ್ಲ ಒಂದು ಇದು ಮಾಡ್ಕೊಂಡು ಎಲ್ಲ ಅನ್ಯೋನ್ಯವಾಗಿ ಸಂಘನ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ನಾನು ಈ ಸಮಯದಲ್ಲಿ ಎಲ್ಲರೂ ಕೋರ್ತಿದ್ದೀನಿ.
ಮನೆ ಅಂಗಳದಲ್ಲಿ ಸನ್ಮಾನ ಮಾಡೋ ಕಾರ್ಯಕ್ರಮನ ಮಾಡ್ತಿದ್ದಾರೆ. ಬೆಂಗಳೂರು ಕೇಂದ್ರ ಸ್ಥಾನದಲ್ಲಿರೋರಿಗೆ ರಾಜ್ಯದವ್ರು ಮಾಡ್ತಿದ್ದಾರೆ, ಆ ಜಿಲ್ಲಾ ಘಟಕದವರು ಜಿಲ್ಲೆ ಮಾಡ್ತಿದ್ದಾರೆ. ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಬರೀ ಸನ್ಮಾನ ಮಾಡಿದ್ರೆ ಸಾಲದು ಅಂತೇಳಿ ಒಂದಷ್ಟು ನಗದು ಇದನ್ನ ಪುರಸ್ಕಾರನೂ ಕೂಡ ಕೊಡಬೇಕು ಅಂತೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆ ರಾಜ್ಯದಲ್ಲಿ ಯಾವುದೇ ಸಂಘ ಮಾಡಿಲ್ಲ. ಯಾಕಂದ್ರೆ ನಮ್ಗೆ ಆರ್ಥಿಕವಾಗಿ ಶಕ್ತಿ ಇದೆ ಅನ್ನೋ ಕಾರಣಕ್ಕೆ ಅದು ಸದ್ವಿನಿಯೋಗ ಆಗಬೇಕು ಬರ್ತಕ್ಕಂಥ ಒಂದೊಂದು ಪೈಸಾನು ಸಮೇತನ ಇದನ್ನ ಒಂದು ಅವರಿಗೆ ಒಂದು ಆರ್ಥಿಕ ಪುರಸ್ಕಾರವನ್ನು ಕೂಡ ಕೊಟ್ಟು ಸನ್ಮಾನ ಮಾಡುವಂಥ ಕೆಲಸ ಮಾಡಿದ್ವಿ. ಇವತ್ತು ಮುನಿಗ ಮುನೇಗೌಡರು ಇವತ್ತು ಅದಕ್ಕೆ ಭಾಜನರಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿಯಲ್ಲಿ ಹುಟ್ಟಿ ಬೆಳೆದು ವ್ಯಾಪಾರದ ವೃತ್ತಿ ಜೊತೆ ಜೊತೆಗೆ ಪತ್ರಿಕೋದ್ಯಮವನ್ನು ಪ್ರವೃತ್ತಿಯಾಗಿ ಮಾಡಿಕೊಂಡು ತುಂಬ ಸಂಯುಕ್ತ ಕರ್ನಾಟಕ ಮತ್ತು ಕೋಲಾರ ವಾಣಿ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಸುದೀರ್ಘವಾಗಿ ಅವರು ಕೆಲಸ ಮಾಡಿ ತುಂಬ ನಿಷ್ಠೆಯಿಂದ ಪತ್ರಿಕಾ ವೃತ್ತಿಗೆ ಘನತೆ ಗೌರವವನ್ನು ತರುವ ರೀತಿಯಲ್ಲಿ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಇದ್ದಂಥ ಪತ್ರಿಕೋದ್ಯಮ ಬಹಳ ವಿಭಿನ್ನವಾಗಿತ್ತು. ನಾನು ಇದರಲ್ಲಿ ಹೇಳುವಾಗ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಚಿಂತಾಮಣಿಯಲ್ಲಿ ಇವತ್ತಿನ ಪತ್ರಿಕೋದ್ಯಮ ಬೇರೆ. ಇವತ್ತೆಲ್ಲರ ಕೈಯಲ್ಲೂ ಸ್ಮಾರ್ಟ್ ಫೋನ್ ಇದೆ. ಇವತ್ತೇನು ನಿಮ್ಮ ಫೋಟೋ ಕಳ್ಸೋಕ್ಕೆ, ನ್ಯೂಸ್ ಕಳ್ಸೋಕ್ಕೆ ಏನೂ ಕಷ್ಟ ಇಲ್ಲ. ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ಸುದ್ದಿ ಮಾಡಿ ಕಳ್ಸೋಕ್ಕೆ ತುಂಬ ಕಷ್ಟ, ವ್ಯಾಪಾರದ ಜೊತೆಗೆ. ಯಾಕಂದರೆ ಪ್ರಾಮಾಣಿಕವಾಗಿರ್ಬೇಕಾದ್ರೆ ಒಂದು ವೃತ್ತಿ ಬದುಕನ್ನು ಏನಾದ್ರು ಕಟ್ಕೊಂಡೇ ಮಾಡಬೇಕು. ಅದೆಲ್ಲರೂ ಕೂಡ ಮಾಡಬೇಕು. ಅದನ್ನು ಎಲ್ಲ ಕೂಡ ಇಲ್ಲೆಲ್ಲ ಇರೋರು ಸ್ಟ್ರಿಂಜರ್ಸ್ ಅಷ್ಟೇ, ಪೂರ್ತಿ ಪತ್ರಕರ್ತರಲ್ಲ. ಪೂರ್ತಿ ಪತ್ರಕರ್ತರು ಯಾರಾಗಿದ್ದಾರೆ ಅಂದರೆ ಯೂಟ್ಯೂಬರ್ ಆಗಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಆ ಇದು ಅದೊಂದಕ್ಕೆ ಏನಾದ್ರು ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಕಡಿವಾಣ ಆಗಬೇಕಾಗಿದೆ. ಅವರ ವೃತ್ತಿನ ವ್ಯವಸಾಯನೋ ಕೃಷಿನೋ ಬೇರೆ ಬೇರೆ ಏನೋ ಒಂದು ಇಟ್ಕೊಂಡು ಇದನ್ನು ವೃತ್ತಿ ಮಾಡ್ತಿದ್ದಾರೆ. ಮುನೇಗೌಡರು ಯಾಕಂದರೆ ನನ್ನ ನಾನು ಜಿಲ್ಲಾ ವರದಿಗಾರನಾಗಿರುವಾಗ ನಾನು ಇದರಲ್ಲೇ ಕೆಲಸ ಮಾಡ್ತಿದ್ದೆ. ನಾನು ಅನೇಕ ಸಂದರ್ಭದಲ್ಲಿ ಭಾಳ ಒತ್ತಡ ಮಾಡ್ತಿದ್ದೆ, ಇದು ನನ್ನ ಸುದ್ದಿ ಬಂದಿಲ್ಲ, ಕೊಡಬೇಕು, ಅಕ್ಕ ಹಂಗಿಲ್ಲ, ಈಗ ಅವ್ರು ಫ್ಯಾಕ್ಸ್ ಮಾಡಿ ಬರೆದು, ಅಕ್ಕ ನಗ್ತಿದ್ದಾರೆ, ಅಕ್ಕ ಅವ್ರು ಫೋನ್ ಮಾಡಿ ಇಲ್ಲ ಇದು ಬಂದಿಲ್ಲ ಬಂದಿಲ್ಲ ಅದೇನೋ ಆಗಿದೆ ಕಳಿಸಿ ಬೇಗ ಫೋಟೋ ಕಳಿಸಿ ಇದು ಕಳಿಸಿ. ಸೊ.